ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ವತಿಯಿಂದ ಇವತ್ತು ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಶಕ್ತಿ ಮಹಿಳಾ ಸಬಲೀಕರಣ, ಯುವ ನಿಧಿ ಹಾಗೆ ಅನ್ನಭಾಗ್ಯ ಗ್ಯಾರಂಟಿ ಯೋಜನೆಗಳ ಒಂದು ಅಧ್ಯಕ್ಷರಾದಂಥ ಬೆಂಗಳೂರು ನಗರ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದಂಥ ಜಿ ಕೃಷ್ಣಪ್ಪನವರು ಬಂದಿದ್ದಾರೆ. ಅವರಿಗೆ ನಾನು ಜೋರಾಗಿ ಚಪ್ಪಾಳೆ ಮೂಲಕ ನಾನು ಅಭಿನಂದನೆ ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಇವತ್ತು ನಮ್ಮ ವಾರ್ಡ್ನಲ್ಲಿ ನಮ್ಮ ಒಂದು ಗ್ಯಾರಂಟಿ ಯೋಜನೆಗಳನ್ನ ಪ್ರತಿಯೊಂದು ಮನೆಗೆ ಒಂದು ಯಾರ್ಯಾರಿಗೆ ಗ್ಯಾರಂಟಿಗಳು ಸಿಕ್ಕಿರಲ್ವೋ ಅಂಥವ್ರಿಗೆ ಎಲ್ರಿಗೂ ತಲುಪಬೇಕು ಅನ್ನೋ ರೀತಿಯಲ್ಲಿ ಇನ್ನೋರ್ವ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ಆದಂತ ಪದ್ಮನಾಭನಗರ ಕ್ಷೇತ್ರದ ಅಧ್ಯಕ್ಷ ಆದಂತ ಪ್ರಮೋದ್ ಶ್ರೀನಿವಾಸ್ ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ಜೋರಾಗಿ ಚಪ್ಪಾಳೆ ಮೂಲಕ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಇವರಿಬ್ಬರು ಕೂಡ ಎರಡು ಕಣ್ಣುಗಳು, ಎರಡು ಜೋಡೆತ್ತುಗಳು ತರ ನನ್ನ ವಾರ್ಡ್ನಲ್ಲಿ ಎಲ್ಲ ಗ್ಯಾರಂಟಿ ಯೋಜನೆಗಳ ಏನೊಂದು ಇವತ್ತು ಪ್ರತಿಯೊಬ್ಬರಿಗೂ ತಲುಪಬೇಕು ಅನ್ನೋ ರೀತಿಯಲ್ಲಿ ನನ್ನ ವಾರ್ಡ್ನಲ್ಲಿ ಬಂದು ನಿಂತ್ಕೊಂಡು ಕೆಲಸ ಮಾಡೋದಕ್ಕೆ ನಿಮ್ಮ ವಾರ್ಡಿಂದಾನೇ ಸ್ಟಾರ್ಟ್ ಮಾಡ್ತೀವಿ, ದೇವಮೂಲೆಯಿಂದಾನೆ ಅಂತ ಹೇಳಿದರೆ ನಾನು ಜೋರಾಗಿ ಚಪ್ಪಾಳೆ ಮೂಲಕ ನಿಮ್ಗೆ ಅಭಿನಂದನೆ ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತೇನೆ.
ಆಗಸ್ಟ್ 14, 2024ರಲ್ಲಿ ಈ ಕ್ಷೇತ್ರಕ್ಕೆ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ DK Shivakumar ಸಾಹೇಬರು ಬಂದು ನಮ್ಮ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಕಚೇರಿಯನ್ನು ಉದ್ಘಾಟನೆ ಮಾಡಿ ನಮ್ಗೆಲ್ಲರಿಗೂ ಒಂದು ಕೆಲಸವನ್ನು ಕೊಟ್ಟಿದ್ದಾರೆ. ಏನು ಕೆಲಸ? ಎಲ್ಲ ಮನ್ಮನೆಗೆ ಹೋಗಿ ಗ್ಯಾರಂಟಿಗಳು ತಲುಪ್ತಾ ಇದೆಯಾ ಇಲ್ವಾ, ಯಾರಿಗೆ ತಲುಪ್ತಾ ಇಲ್ಲ ಅವ್ರು ತಲುಪ್ತಾ ಇರೋ ನೋಡ್ಬೇಕು, ಮತ್ತೆ ಅವರ ಜೀವನ ಹೇಗೆ ಬದಲಾವಣೆ ಆಗಿದೆ ನಮ್ಮ ಗ್ಯಾರಂಟಿಗಳಿಂದ ಅಂತ ನಮ್ಗೆಲ್ಲರಿಗೂ ಒಂದು ಟಾಸ್ಕ್ ಕೊಟ್ಟಿದ್ರು. ಈ ಮೂಲಕ ಈ ಒಂದು ಉದ್ದೇಶ ಇಟ್ಕೊಂಡು ನಮ್ಮ ಸಮಿತಿಯ ಸದಸ್ಯರು ಎಲ್ಲರೂ ಸೇರಿಸಿ, ನಮ್ಮ ಮಾಜಿ ಕಾರ್ಪೊರೇಟರ್ಗಳು ಆಗಿರ್ಬೋದು, ಎಲ್ಲರೂ ನಮ್ಮ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಸೇರಿಸಿ ನಾವು ಹೊಸಕೆರೆಹಳ್ಳಿ ಭಾಗದಿಂದ ನಾವು 7 ಶಿಬಿರಗಳನ್ನು ಹಮ್ಮಿಕೊಂಡಿದ್ವಿ. 7 ಶಿಬಿರಗಳು ಮತ್ತೆ ಸಂವಾದಗಳನ್ನು ಹಮ್ಮಿಕೊಂಡಿದ್ವಿ. ಸುಮಾರು 1375 ಮನೆಗಳಷ್ಟು ನಾವು ಹೊಸಕೆರೆಹಳ್ಳಿ ಭಾಗದಲ್ಲಿ ಶಿಬಿರಗಳಿಂದ ನಾವು ತಲುಪಿದ್ದೇವೆ. ಇನ್ ಮುಂದೆ ಸುಮಾರು 5,000 ಮನೆಗಳನ್ನ ತಲುಪಬೇಕಾಗಿದೆ. ಯಾಕೆಂದ್ರೆ ಹೊಸಕೆರೆಹಳ್ಳಿ ಭಾಗದಲ್ಲಿ ನಮ್ಮ ಕ್ಷೇತ್ರದಲ್ಲಿ ಹೈಯೆಸ್ಟ್ ಫಲಾನುಭವಿಗಳಿರ್ತಕ್ಕಂಥದ್ದು ನಮ್ಮ ಹೊಸಕೆರೆಹಳ್ಳಿ ಭಾಗದಲ್ಲಿ ಸುಮಾರು 20,000 ಫಲಾನುಭವಿಗಳಿದ್ದಾರೆ ಅಧ್ಯಕ್ಷರೇ. 5,000 ಮನೆಗಳಷ್ಟು ನಾವು ಮನ್ಮನೆ ಭೇಟಿ ಕೊಟ್ಟು ಇವತ್ತಿಂದ ನಾವು ಗ್ಯಾರಂಟಿ ಮನೆ ಭೇಟಿ ಅನ್ನೋ ಒಂದು ಹೊಸ ಅಭಿಯಾನವನ್ನು ಶುರು ಮಾಡಿ ಪಾದಯಾತ್ರೆ ಮೂಲಕ ಮನೆ ಮನೆಗೂ ತಲುಪಿ, ಬೂತ್ ಮಟ್ಟದಲ್ಲಿ ಮನೆ ಮನೆಗೂ ತಲುಪಿ ನಮ್ಮೆಲ್ಲ ಕಾರ್ಯಕರ್ತರ ಸಹಾಯದಿಂದ, ನಮ್ಮೆಲ್ಲ ಮುಖಂಡರ ಸಹಾಯದಿಂದ ನಾವು ಮನೆ ಮನೆಗೂ ತಲುಪಿ ಈ ಗ್ಯಾರಂಟಿಗಳು ಅವ್ರಿಗೆ ತಲುಪ್ತಾ ಇದೆಯಾ ಇಲ್ಲ, ತಲುಪ್ತಾ ಇಲ್ಲ ಅಂದ್ರೆ ಅವ್ರಿಗೆ ಏನಕ್ಕೆ ತಲುಪ್ತಾ ಇಲ್ಲ ಅಂತ ತಿಳ್ಕೊಂಡು ಅವ್ರಿಗೆ ಪರಿಹಾರವನ್ನು ಕೊಡಿಸುವಂತ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡ್ತೇವೆ. ಇವತ್ತಿಂದ ಸುಮಾರು 10 ದಿವಸಗಳ ಕಾಲ ಇವತ್ತು ದಿನ ಮನೆ ಮನೆಗೆ ಪಾದಯಾತ್ರೆಯನ್ನು ಮಾಡಿ ಇವತ್ತು ಹೊಸಕೆರೆಹಳ್ಳಿ ಭಾಗದಲ್ಲಿ ನಾವು ಈ ಮನೆ ಭೇಟಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ.
ಬೆಂಗಳೂರಿನ 28 ವಿಧಾನಸಭಾ ಕ್ಷೇತ್ರದಲ್ಲಿ ಮನೆ ಮನೆಗೆ ಗ್ಯಾರಂಟಿ ಭೇಟಿಯನ್ನ ಇವತ್ತು ಅನುಷ್ಠಾನಗೊಳಿಸ್ತಾ ಇರೋದು, ಪ್ರಥಮವಾಗಿ ಲಾಂಚ್ ಮಾಡ್ತಾ ಇರೋದು ನಮ್ಮ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದಂತ ಪ್ರಮೋದ್ ಶ್ರೀನಿವಾಸ್ ಅವರು. ಅವರಿಗೆ ನಾವು ಮೆಚ್ಚುತ್ತೇನೆ ಮತ್ತೆ ಅವರಿಗೆ ಶುಭಾಶಯಗಳನ್ನು ಸಲ್ಲಿಸ್ತೇನೆ. ಈ ಭೇಟಿ ಇಡೀ 28 ವಿಧಾನಸಭಾ ಕ್ಷೇತ್ರದಲ್ಲಿ ನಡೀಬೇಕು ಅಂತಕ್ಕಂಥ ಮಾತನ್ನ ಎಲ್ಲ ಅಧ್ಯಕ್ಷರುಗಳಿಗೆ ನಾನು ಪತ್ರ ಮುಖೇನ ಮತ್ತು ಫೋನಿನ ಮುಖೇನ ಹೇಳ್ತೇನೆ. ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲೂ ಹೋಗುತ್ತೆ ಅಂತಕ್ಕಂಥ ನನ್ನ ಭಾವನೆ ಇದೆ. ಇವತ್ತು ರಾಜ್ಯದ ಬಡವರ ಬದುಕನ್ನ ಹಸನಗೊಳಿಸುವ ಕಾರ್ಯಕ್ರಮವನ್ನ ಈ ಗ್ಯಾರಂಟಿ ಯೋಜನಾ ಪ್ರಾಧಿಕಾರ ಅಥವಾ ಗ್ಯಾರಂಟಿ ಯೋಜನಾ ಸಮಿತಿ ಏನು ರಾಜ್ಯ ಸರ್ಕಾರ ನಮ್ಮ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯನವರು ಮತ್ತು ಉಪ ಮುಖ್ಯಮಂತ್ರಿಗಳಾದಂಥ ಶ್ರೀ DK Shivakumar ಅವರ ನೇತೃತ್ವದಲ್ಲಿ ತಂದಂತ ಈ ಗ್ಯಾರಂಟಿ ಯೋಜನೆಯಿಂದ ಇವತ್ತು ರಾಜ್ಯದ ಬಡವರ ಬದುಕು ಹಸನಗೊಳ್ತಾ ಇದೆ, ಅವರ ಆರ್ಥಿಕ ಸ್ಥಿತಿ ಮೇಲ್ ಬರ್ತಾ ಇದೆ. ಇವತ್ತು ಕರ್ನಾಟಕದ GDP ಮೇಲ್ ಬರ್ಲಿಕ್ಕೆ ಸಾಧ್ಯ ಈ ಗ್ಯಾರಂಟಿ ಯೋಜನೆ. ಯಾವುದೇ ಯೋಜನೆ ಇಷ್ಟೊಂದು ಪ್ರಗತಿಪರವಾಗಿ ಕೆಲಸ ಆಗಿಲ್ಲ. ಇದನ್ನು ಒಂದು ಎಕ್ಸಾಂಪಲ್ ಹೇಳ್ತೀನಿ. ನಮ್ಮ ಏನು ಈ ಗ್ಯಾರಂಟಿ ಅನುಷ್ಠಾನ ಯೋಜನಾ ಸಮಿತಿಯ ರೂಪರೇಷೆಗಳು, ಯೋಜನೆಗಳು ಏನಿದೆ, ಇಡೀ ಭಾರತ ದೇಶದ ಎಲ್ಲ ರಾಜ್ಯಗಳು ಕಾಪಿ ಮಾಡ್ತಾ ಇವೆ. ಎಲ್ಲ ರಾಜ್ಯಗಳಲ್ಲಿ, ಮಹಾರಾಷ್ಟ್ರದಲ್ಲಿ ಅವರು ಮತ್ತೆ ವಾಪಸ್ ಬಂದ್ರು, ಅದಕ್ಕೆ ಕಾರಣ 6 ತಿಂಗಳ 1,500 ರೂಪಾಯಿ ಈ ಗೃಹಲಕ್ಷ್ಮಿ ಯೋಜನೆ ಇನ್ನೊಂದು ಹೆಸರು ಕೊಟ್ಟು ಅವರು ಎಲ್ಲ ಬಡವರಿಗೆ ಕಳಿಸಿದ್ರು. ಅಂದ್ರೆ ಕರ್ನಾಟಕ ರಾಜ್ಯ ಒಂದು ಮಾದರಿ ರಾಜ್ಯವಾಗಿ ಪರಿಣಮಿಸಿದೆ. ಅದರ ಕೀರ್ತಿ ನಮ್ಮ ಸಿದ್ದರಾಮಯ್ಯನವರಿಗೆ ಮತ್ತು DK Shivakumar ಅವರಿಗೆ ಸಲ್ತದೆ ಅಂತಕ್ಕಂಥ ಮಾತನ್ನ ಹೇಳ್ತೀನಿ.